ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರಿಬಲ್ ಫೋರ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು ತ್ರಿಬಲ್ ಫೋರ್ ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಒಂದು ಕ್ಲಾರಿಟಿ ಬೇಕು ಅಂತ ಅಂದ್ರೆ ಈ ಒಂದು ತ್ರಿಬಲ್ ಫೋರ್ ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಥ್ರೂ ಫೋನ್ ಕಾಲ್ ನಿಮಗೆ ರೀಡಿಂಗ್ ಸಿಗುತ್ತೆ. ಸೊ ಉಪಯೋಗಿಸ್ಕೊಳ್ಳಿ ಈ ಒಂದು ತ್ರಿಬಲ್ ಫೋರ್ ರುಪೀಸ್ ರೀಡಿಂಗ್ನ ಅಂತ ಹೇಳ್ತೀನಿ. ಅನ್ಲಿಮಿಟೆಡ್ ರೀಡಿಂಗ್ಸ್ ಇರುತ್ತೆ, ಅನ್ಲಿಮಿಟೆಡ್ ಕ್ವಶನ್ಸ್ ಕೇಳಬೇಕು, ಮೇ ಬಿ ವರ್ತ್ ಇರುತ್ತೆ ಅಂತ ಹೇಳ್ತೀನಿ. ಸೊ ಗೈಸ್, ಇನ್ನೊಂದೇನಂತ ಅಂದ್ರೆ ಯಾರಿಗೆಲ್ಲ ಸ್ಕಿನ್ ಟ್ರೀಟ್ಮೆಂಟ್ಸ್ ತಗೋಬೇಕು, ಒಳ್ಳೆ ಕ್ಲಿನಿಕ್ ಹುಡುಕ್ತಾ ಇದ್ರ ಅಂದ್ರೆ ಖಂಡಿತವಾಗಿ ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡ್ಬೋದು. ನಮ್ಮ ಸ್ಕಿನ್ ಕ್ಲಿನಿಕ್ ಅಲ್ಲಿ ಎಲ್ಲಾ ರೀತಿಯ ಟ್ರೀಟ್ಮೆಂಟ್ಸ್ಗಳಿದೆ. ಸೊ if you want, ಸಣ್ಣ ಸನ್ ಟ್ಯಾನ್ ಆಗಿದೆ, ಬಂಗು ಇದೆ, ಪಿಗ್ಮೆಂಟೇಷನ್ ಇದೆ, ಸ್ಕಿನ್ ವೈಟ್ನಿಂಗ್ ಆಗಬೇಕು, ಬ್ರೈಟ್ನಿಂಗ್ ಆಗಬೇಕು, ಲೇಸರ್ ರಿಡಕ್ಷನ್, ಕೆಮಿಕಲ್ ಪೀಲ್ಸ್ ಅಥವಾ what ever ನಿಮ್ಮ ರಿಲೇ ನಿಮ್ಮ ಒಂದು ಸ್ಕಿನ್ ಅಲ್ಲಿ ಪ್ರಾಬ್ಲಮ್ಸ್ ಇದೆ ಅಂದ್ರೆ ಖಂಡಿತವಾಗ್ಲೂ ನೀವು ನಮ್ಮ ಹತ್ರ ಬಂದ್ರೆ ಸೊಲ್ಯೂಷನ್ ಸಿಗುತ್ತೆ ವಿತ್ ಗ್ಯಾರಂಟಿ ರಿಸಲ್ಟ್ಸ್ ಅಂತ ಹೇಳ್ತಾ ಈ ಒಂದು ವಿಡಿಯೋದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬಹುದು. ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ಮ್ಯಾರೇಜ್ ಆಗಿದೆ ಅಂತ ಅಂದ್ರೆ this video is for you. Okay, so ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಫೀಲ್ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ, ಅವರು ನಿಮ್ಮ ಬಗ್ಗೆ ಎಷ್ಟು ಯೋಚನೆ ಮಾಡಬಹುದು, ಅಂಡ್ ಇನ್ನು ಯಾರನ್ನ ಮದ್ವೆ ಆಗಿಲ್ಲ, ಯಾವಾಗ ಮ್ಯಾರೇಜ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ ರೀಡಿಂಗ್ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ಬೋದು, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅಂಡ್ ಎಷ್ಟು ಪ್ರೀತಿ ಮಾಡ್ತಿದ್ದಾರೆ, ಅಂಡ್ ಯಾರೆಲ್ಲ ಇನ್ನೂ ಮ್ಯಾರೇಜ್ ಆಗಿಲ್ಲ, ಯಾವಾಗ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ, ಪ್ರತಿಯೊಂದನ್ನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Lovers ಇದೆ, okay, and Two of Pentacles, Fool card, okay, Two of Cups, Knight of Wands, bottom of the card Ten of Swords ಇದೆ. ಸೊ ಗೈಸ್, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರ, ಟೆನ್ ಆಫ್ ಸೋರ್ಡ್ಸ್ ಇದೆ bottom of the card, and I have Knight of Wands, Two of Cups, okay, and Fool card ಇದೆ, ಪೇಜ್ ಆಫ್ ಪೆಂಟಿಕಲ್ ಇದೆ, ಮತ್ತೆ ಲವರ್ಸ್ ಇದೆ. ಸೊ ನಿಮ್ಮೆಲ್ಲ ರೀಡಿಂಗ್ ಅಲ್ಲಿ ಈ ಇಷ್ಟು ಬ್ಯೂಟಿಫುಲ್ ಕಾರ್ಡ್ಸ್ ಬಂದಿದೆ, ಎಲ್ಲಾನು ಮೇಜರ್ ಕಾರ್ಡ್ ಬಂದಿರೋದ್ರಿಂದ ನಾನೇನ್ ಹೇಳ್ಬೋದು ಅಂದ್ರೆ, ಸೊ ನಿಮ್ಮ ಮೇಲೆ ತುಂಬಾ ಅಪಾರವಾದಂತ ಪ್ರೀತಿ ಇದೆ ನಿಮ್ಮ ಪಾರ್ಟ್ನರ್ಗೆ ಅಂತ ಹೇಳ್ತೀನಿ. Because I have Lovers card. So Lovers cards ಎಲ್ಲೋ ಒಂದು ಕಡೆ ನನಗೆ ಟ್ವಿನ್ ಫ್ಲೇಮ್ ಎನರ್ಜಿ ಅಂತಾನೂ ಕೂಡ ಕಾಣಿಸ್ತಾ ಇದೆ. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಟ್ವಿನ್ ಫ್ಲೇಮ್ ಇರಬಹುದು, ಅಥವಾ ಪಾಸ್ಟ್ ಲೈಫ್ ಇಂದನೂ ಈ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಇದ್ದಾರೆ, ಪಾಸ್ಟ್ ಲೈಫ್ ಇಂದನೂ ಈ ಒಂದು ವ್ಯಕ್ತಿ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ. So past life connection, twin flame connection ನಿಮ್ಮದಾಗಿದೆ ಅಂತ ಹೇಳ್ಬೋದು. ಸೊ ಖಂಡಿತವಾಗ್ಲೂ ಈ ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಆನ್ ಆನೆಸ್ಟಿ, ಜೆನ್ಯೂನ್ ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಾರೆ, ತುಂಬಾನೇ ಪ್ರೀತಿ ಮಾಡ್ತಾರೆ. ಅವ್ರ ಲೈಫಲ್ಲಿ ಅವ್ರು ಯಾರನ್ನೂ ಕೂಡ ನಂಬದೇ ಇರುವಂತ ವ್ಯಕ್ತಿ ನಿಮ್ಮನ್ನ ಬಿಲೀವ್ ಮಾಡ್ತಿದ್ದಾರೆ, ನಂಬಿಕೆ ನಿಮ್ಮ ಮೇಲೆ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಒಂದು ತುಂಬಾ ನಿಮ್ಮನ್ನ ಬಿಲೀವ್ ಮಾಡಿದ್ದಾರೆ, ನಿಮ್ಮ ಮೇಲೆ ತುಂಬಾನೇ ನಂಬಿಕೆ ಇಟ್ಟಿದ್ದಾರೆ, ನಿಮ್ಮ ಮೇಲೆ ತುಂಬಾನೇ I think this person feel very much happy in this connection. So ತುಂಬಾನೇ ಸಂತೋಷವಾಗಿ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ. ಎಲ್ಲೋ ಒಂದ್ ಕಡೆ ಅವರು ಯಾವುದೇ ರೀತಿ ನಿಮ್ಮ ಮೇಲೆ ಡಿಪೆಂಡೆಂಟ್ ಆಗಿಲ್ಲ ಅಂದ್ರೂ ಕೂಡ this person wants to depend on you. So ನಿಮ್ಮ ಜೊತೆಗೆ ಪ್ರತಿಯೊಂದರಲ್ಲೂ ಕೂಡ ಭಾಗಿಯಾಗಬೇಕು, ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕು, ಅಥವಾ ಪ್ರತಿಯೊಂದರಲ್ಲೂ ಕೂಡ ನೀವೇನೇ ಕಷ್ಟ, ನಿಮ್ಮ ಕಷ್ಟಗಳನ್ನ ಅವರು ಅದಕ್ಕೆ ಸ್ಪಂದಿಸ್ಬೇಕು, ನಿಮ್ಮ ಕಷ್ಟ ಸುಖಕ್ಕೆ ಅವ್ರು ಆಗಬೇಕು, ಪ್ರತಿಯೊಂದರಲ್ಲೂ ಕೂಡ ನಿಮ್ಮ ಜೊತೆಗೆ ಲೈಫಲ್ಲಿ ಲೈಫ್ನ ಲೀಡ್ ಮಾಡಬೇಕು ಅಂತ ಈ ಒಂದು ವ್ಯಕ್ತಿಗೆ ತುಂಬಾನೇ ಆಸೆ ಇದೆ. So I think this person wants to be with you. So ಏನೇ ಆದ್ರೂ ಕೂಡ ಅವರ ಜೀವನದಲ್ಲಿ ಎಷ್ಟೇ ಕಷ್ಟ ಬರಲಿ, ಎಷ್ಟೇ ಸುಖ ಬರಲಿ, ನಿಮ್ಮ ಜೊತೆಗೆ ಈಕ್ವಲ್ ಆಗಿ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಇರಬೇಕು ಅನ್ನೋದು ತುಂಬಾ ತುಂಬಾ ವರ್ಷದಿಂದ ಈ ಒಂದು ವ್ಯಕ್ತಿ ಅನ್ಕೋತಾ ಇದ್ದಾರೆ. ಸೊ ಅವರ ಲೈಫ್ ಅಲ್ಲಿ ಒಂದು ಡ್ರೀಮ್ ಮಾಡಿದ್ರು, ಒಂದು ಕನ್ಸ್ ಕಾಣಿದ್ರು, ನನ್ನ ಜೀವನದಲ್ಲಿ ಮದುವೆ ರಿಲೇಶನ್ಶಿಪ್ ಅಂತ ಬಂದ್ರೆ ಅದು ನನ್ನ ಪ್ರಕಾರವಾಗಿ ನಡಿಬೇಕು, ನನಗೆ ಇಷ್ಟ ಬಂತಂತ ವ್ಯಕ್ತಿನ ಆಗ್ಬೇಕು. ಕೆಲವೊಂದ್ ಕಡೆ ಒಂದ್ ವ್ಯಕ್ತಿ ಎಲ್ಲ ಪ್ಲಾನ್ ಮಾಡಿದಾರೆ, ಲವ್ ಮ್ಯಾರೇಜ್ ಆಗ್ಬೇಕು, ಲವ್ ಕಮ್ ಅರೇಂಜ್ ಆಗ್ಬೇಕು, ಇಂಥ ವ್ಯಕ್ತಿ ಇಂಥ ಗುಣ ಇರುವಂತ ವ್ಯಕ್ತಿನೇ ಮದ್ವೆ ಆಗ್ಬೇಕು, ಈ ತರ ಒಂದು ವ್ಯಕ್ತಿನೇ ನನ್ನ ಜೀವನದಲ್ಲಿ ಬರ್ಬೇಕು ಅಂತ ಮೇ ಬಿ ಅವರೆಲ್ಲ ಮ್ಯಾನಿಫೆಸ್ಟೇಷನ್ ತುಂಬಾ ಲಾಂಗ್ ಟೈಮ್ ಇಂದ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವರ ಒಂದು ಮ್ಯಾನಿಫೆಸ್ಟೇಷನ್ಗೆ ಕರೆಕ್ಟ್ ಆಗಿ ಅವರ ಜೀವನದಲ್ಲಿ ನೀವು ಅವ್ರ ಲೈಫಲ್ಲಿ ಕಾಲಿಟ್ಟಿದ್ದೀರಾ. ಸೊ ಅವ್ರೇನ್ ಅನ್ಕೋತಾ ಇದ್ರ ಅಂದ್ರೆ, ನನ್ನ ಆಸೆ ಪಟ್ಟದಕ್ಕಿಂತ ನನಗೆ ದೇವರು ಒಂದು ಹೆಚ್ಚಿಗೆನೆ ಕೊಟ್ಟಿದ್ದಾನೆ, ಯಾವ್ದು ಕೂಡ ಮೋಸ ಮಾಡಿಲ್ಲ ದೇವರು, ನಾನು ಏನ್ ಕೇಳ್ಕೊಂಡಿದ್ದೆ ಅದೆಲ್ಲಾನು ಕೂಡ ಒಂದ್ ವ್ಯಕ್ತಿ ನನ್ನ ಜೀವನದಲ್ಲಿ ಕಳಿಸಿದ್ದಾನೆ, ಈ ಒಂದ್ ವ್ಯಕ್ತಿಯಿಂದಾನೇ ಕಳಿಸಿದ್ದಾನೆ. ಸೊ ಖಂಡಿತವಾಗ್ಲೂ this person is having lots of emotions. So emotions ತುಂಬಾನೇ ಇದೆ, ಮತ್ತೆ ಅಷ್ಟೇ ಭಯ ಕೂಡ ಇದೆ. ಈ ಕನೆಕ್ಷನ್ ಹಾಳು ಮಾಡ್ಕೋಬಾರ್ದು, ಅಥವಾ ಬೇರೆಯವರಿಂದ ಪ್ರಾಬ್ಲಮ್ಸ್ ಆಗ್ಬಿಡುತ್ತೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ದೂರ ಆಗ್ಬಿಡ್ತೀವಿ, ಅಥವಾ ಸಮಥಿಂಗ್ ಎಲ್ಲೋ ಒಂದ್ ಕಡೆ ಅವರ ಫ್ಯಾಮಿಲಿ ತುಂಬಾ ಸ್ಟ್ರಿಕ್ಟ್ ಇರ್ಬೋದು, ಆರ್ಥೋಡಾಕ್ಸ್ ಫ್ಯಾಮಿಲಿ ಇರ್ಬೋದು, ನಿಮ್ಮ ಪಾರ್ಟ್ನರ್ ಅವರ ಫ್ಯಾಮಿಲಿ. ಸೊ ಅವರ ಒಂದು ಎಲ್ಲೋ ಒಂದ್ ಕಡೆ ಮೇ ಬಿ ತುಂಬಾನೇ ಫಿಯರ್ ಇದೆ, ಭಯ ಇದೆ. ಅಂದ್ರೆ ನಿಮ್ಮ ಕಾಸ್ಟ್, ಅವರ ರಿಲಿಜನ್ ಬೇರೆ ಬೇರೆ ಇರ್ಬೋದು, ಅವರ ಕಲ್ಚರ್ ನಿಮ್ಮ ಕಲ್ಚರ್ ಬೇರೆ ಬೇರೆ ಇರ್ಬೋದು. ಸೊ ಇದೆಲ್ಲಾನು ನೋಡಿದಾಗ ಒಂದ್ ವ್ಯಕ್ತಿಗೆ ತುಂಬಾ ಭಯ ಆಗುತ್ತೆ. ಏನೇ ಆದ್ರೂ ನನ್ನ ವ್ಯಕ್ತಿಗೆ ನಾನು ಮೋಸ ಮಾಡಬಾರ್ದು, ಚೀಟಿಂಗ್ ಮಾಡಬಾರ್ದು, ಯಾರು ಏನೇ ಒಪ್ಕೊಳ್ಳಿ ಬಿಡ್ಲಿ, ಈ ಕನೆಕ್ಷನ್ ನಾನು ವರ್ಕ್ ಮಾಡ್ಬೇಕು, ಈ ಒಂದ್ ವ್ಯಕ್ತಿನ ಮದ್ವೆ ಆಗ್ಬೇಕು, ಈ ರಿಲೇಶನ್ಶಿಪ್ ಅಲ್ಲಿ ನಾನು ಇರ್ಲೇಬೇಕು, ನನ್ನ ಜೀವನದಲ್ಲಿ ನನ್ನ ಖುಷಿನೇ ಇವರು ಅಂತ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ. So I think this person is having lots of love. So life ಅಲ್ಲಿ ಅವರು ಅನ್ಕೊಂಡೇ ಇಲ್ಲ, ನಾನು ಪ್ರೀತಿ ಮಾಡಿದ್ರೆ ಇಷ್ಟು ಪ್ರೀತಿ ಮಾಡ್ತೀನಿ, ಇಷ್ಟು ಪ್ರೀತಿನ ನನಗೆ ಕೊಡ್ತಾರೆ ದೇವರು ನನಗೆ, ಸೊ ಈ ರೀತಿ ಪ್ರೀತಿ ನಂಗೆ ಸಿಗುತ್ತೆ ಅಂತ ಅವರು ಇಮ್ಯಾಜಿನ್ ಮಾಡಿದ್ರು. ಬಟ್ ಅದೇ ತರ ನಂಗೆ ನಂಗೆ ವ್ಯಕ್ತಿ ಸಿಗ್ತಾರೆ ಅಂತ ಒಂದು ವ್ಯಕ್ತಿ ಅನ್ಕೊಂಡೇ ಇರ್ಲಿಲ್ಲ. ಸೊ ಅನ್ಬಿಲೀವಬಲ್ ಅಂತ ಈಗ್ಲೂ ಕೂಡ ಅವ್ರಿಗೆ ಅನ್ಸುತ್ತೆ. ಸೊ ಅವರ ಸುತ್ತಮುತ್ತ ಪ್ರೀತಿನ ನೋಡಿದಾಗ ತುಂಬಾನೇ ಲಸ್ಟ್ ಪ್ರೀತಿ, ತುಂಬಾ ಒಂದು ಅಡ್ವಾಂಟೇಜ್ ಇಟ್ಕೊಂಡೇ ಪ್ರೀತಿ ಮಾಡೋರು ತುಂಬಾ ಜನ ಇದ್ದಾರೆ ಅವರ ಸುತ್ತಮುತ್ತ. ಬಟ್ ನೀವು ನಿಮ್ಮನ್ನ ಅವ್ರು ಗಮನಿಸಿದ್ರೆ ನೀವು ಅವ್ರ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ, ಅವ್ರು only expecting love, time. So ಬೇರೆ ಯಾವುದೇ ರೀತಿ ಅಜೆಂಡಾಸ್ ನಿಮಗಿಲ್ಲ. ಈ ರೀತಿ ಒಂದು ವ್ಯಕ್ತಿ ನನ್ನ ಜೊತೆಗಿರ್ಬೇಕು, ಇವ್ರು ನನ್ಗೆ ಇಷ್ಟೇ ಟೈಮ್ ಕೊಡಬೇಕು, ಇವ್ರು ಇಷ್ಟೇ ನನಗೆ ಗಿಫ್ಟ್ಸ್ ಕೊಡಬೇಕು, ಪ್ರೆಸೆಂಟೇಷನ್ಸ್ ಕೊಡಬೇಕು, ಸರ್ಪ್ರೈಸ್ ಮಾಡಬೇಕು, ಈ ರೀತಿ ಎಲ್ಲ ಒಂದು ಆಸೆಗಳು ನಿಮಗಿಲ್ಲ. You only expect the love and time. ಅವ್ರ ಕಡೆಯಿಂದ ನನಗೆ ಟೈಮ್ ಸಿಗಬೇಕು, ಪ್ರೀತಿ ಸಿಗಬೇಕು, ಅಟೆನ್ಷನ್ ಸಿಗಬೇಕು ಅಂತ ಮಾತ್ರ ನೀವು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತೀರಾ. ತುಂಬಾನೇ ಅವ್ರ ಜೊತೆಗೆ ಮಾತಾಡಬೇಕು, ಕಮ್ಯುನಿಕೇಶನ್ ಮಾಡಬೇಕು ಅಂತ ತುಂಬಾನೇ ಅವ್ರಿಗೆ ಆಸೆ ಇದೆ. ಸೊ ನಿಮ್ಗೂ ಕೂಡ ಅದೇ. ಸೊ ನಿಮ್ಮ ಎನರ್ಜಿ ಮತ್ತೆ ಅವರ ಎನರ್ಜಿ ಸೇಮ್ ಇದೆ. So you are like you know vibrating in a same frequency ಅಂತ ಹೇಳ್ಬೋದು. ಅವರ ಯೋಚನೆಗಳು ನಿಮ್ಮ ಯೋಚನೆಗಳು ಡಿಫ್ರೆಂಟ್ ಇಲ್ಲ, ಒಂದೇ ರೀತಿ ಇದೆ. ಸೊ ಇದೆಲ್ಲ ನೋಡಿದಾಗ we are made for each other ಅಂತಾನು ಕೂಡ ಅವ್ರಿಗೆ ಫೀಲ್ ಆಗ್ತಾ ಇದೆ. ಅಂಡ್ ಎಲ್ಲೋ ಒಂದ್ ಕಡೆ ಟೆನ್ ಆಫ್ ಸೋರ್ಡ್ಸ್ ಇದೆ. ಅವ್ರ ಲೈಫಲ್ಲಿ ಇರೋ ಕಳೆದಿರುವಂತಹ ಕೆಟ್ಟ ಘಟನೆಗಳು ಅಥವಾ ನೆಗೆಟಿವ್ ವ್ಯಕ್ತಿಗಳು ಅಥವಾ ಏನೋ ಒಂದು ಈ ಹಿಂದೆ ನೀವು ಅವ್ರ ಲೈಫಲ್ಲಿ ಬರೋಕ್ಕಿಂತ ಮುಂಚೆ ತುಂಬಾನೇ ಅವರು ಅವ್ರ ಜೀವನದಲ್ಲಿ ತ್ಯಾಗ ಮಾಡಿರ್ಬೋದು, ಸ್ಯಾಕ್ರಿಫೈಸ್ ಮಾಡಿರ್ಬೋದು, ನೋಗಳನ್ನ ಅನುಭವಿಸಿರ್ಬೋದು, ಒಂದು ಡಿಪ್ರೆಷನ್ ಇರ್ಬೋದು. ಆ ಡಿಪ್ರೆಷನ್ ಎಲ್ಲಾನು ಕೂಡ ನೀವು ಅವ್ರನ್ನ ಹೀಲ್ ಮಾಡಿದೀರಾ, ನೀವು ಅದರಿಂದ ಆಚೆ ತಗೊಂಡ್ಬರೋದಕ್ಕೆ ನೀವು ನಿಮ್ ಕಡೆಯಿಂದ ಅವ್ರಿಗೆ ಪ್ರಯತ್ನನ ನೀವು ಮಾಡಿದ್ದೀರಾ. I think ಅವ್ರ ಲೈಫಲ್ಲಿ ಮೇ ಬಿ ಒಂದು ತಡ್ಪ ಅಂದ್ರೆ ಸಮಥಿಂಗ್ I feel ಅವ್ರಿಗೆ ನೀವು ಬರೋಕ್ಕಿಂತ ಮುಂಚೆ ಅನ್ಯಾಯ ಆಗಿರ್ಬೋದು, ಚೀಟಿಂಗ್ ಆಗಿರ್ಬೋದು, ಬೇರೆಯವರಿಂದ, ಬೇರೆ ಪ್ರೀತಿಯಿಂದ, ಸಂಬಂಧದಿಂದ, ಅದೆಲ್ಲ ನೋವುಗಳನ್ನ ನೀವು ಅವ್ರಿಗೆ ಹೀಲ್ ಮಾಡಿದ್ರ, ನೀವು ಅದರಿಂದ ಆಚೆ ತಂದಿರೋದ್ರ ತಂದಿದ್ದೀರಾ, ಅವರ ಡಿಪ್ರೆಷನ್ ಇಂದ ನೀವು ಅವ್ರನ್ನ ಆಚೆ ಕರ್ಕೊಂಡ್ ಬಂದಿದ್ದೀರಾ. So this you healed this person ಅಂದ್ರೆ ಈ ಒಂದು ವ್ಯಕ್ತಿನ ನೀವು ಹೀಲ್ ಮಾಡಿದ್ದೀರಾ. ಅವರು ಯಾವುದೇ ರೀತಿಯಿಂದಲೂ ಕೂಡ I think ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾ ಹಾರ್ಟ್ ಬ್ರೇಕ್ಸ್ ಆಗಿದೆ, ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ನಂಬಿಕೆ ದ್ರೋಹ ಮಾಡಿರೋರು ತುಂಬಾ ಜನ ಇದ್ದಾರೆ. ಸೊ ಇದೆಲ್ಲಾನು ನೋಡಿದಾಗ you feel very much happy. ಇದೆಲ್ಲ ನೋಡಿದಾಗ ಇವತ್ತು ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿರೋದನ್ನ ನೋಡಿ ಅಥವಾ ನಿಮ್ಮ ನೀವು ಅವ್ರ ಲೈಫಲ್ಲಿ ಇರೋದನ್ನ ನೋಡಿ ನಿಮ್ಮಿಬ್ಬರಿಗೂ ತುಂಬಾ ಸಂತೋಷ ಆಗ್ತಾ ಇದೆ. ಸೊ ಇವತ್ತೇನೆಲ್ಲ ಅವ್ರು ಕಳ್ಕೊಂಡಿದ್ದಾರೆ, ಏನೋ ಒಂದು ದೊಡ್ಡದನ್ನ ಕೊಡೋದಕ್ಕೆ ದೇವ್ರು ಇಷ್ಟೆಲ್ಲ ನನಗೆ ಕಷ್ಟ ಕೊಟ್ಟ ಅನ್ನೋದು ಅವ್ರಿಗೆ ತುಂಬಾನೇ ರಿಯಲೈಸ್ ಆಗಿದೆ. ಸೊ ಎಲ್ಲೋ ಒಂದ್ ಕಡೆ ಅವ್ರು ಇಷ್ಟು ದಿನಗಳ ಕಾಲ ದೇವ್ರನ್ನ ಬ್ಲೇಮ್ ಮಾಡ್ತಾ ಇದ್ರು, ನನ್ನ ಲೈಫಲ್ಲಿ ಇಂಥ ವ್ಯಕ್ತಿನ ಕಳ್ಸಿದೆ ಯಾಕೆ, ಈ ತರ ಗೊತ್ತಿದ್ರು ಕೂಡ ನನಗೆ ಇಂಥ ವ್ಯಕ್ತಿಗಳನ್ನ ಪ್ರವೇಶ ಮಾಡೋದಕ್ಕೆ ಏನಕ್ಕೆ ಬಿಟ್ಟೆ, ಈ ರೀತಿ ಎಲ್ಲ ದೇವ್ರಿಗೆ ಅವ್ರು ಬ್ಲೇಮ್ ಮಾಡಿರ್ಬೋದು. ಬಟ್ ನೀವು ಅವ್ರ ಲೈಫಲ್ಲಿ ಬಂದಾಗ ಫಾರ್ the first time ದೇವ್ರಿಗೆ ಅವರು thank you ಹೇಳಿರ್ಬೋದು, ಗ್ರೇಟ್ಫುಲ್ ಆಗಿರ್ಬೋದು, ಗ್ರಾಟಿಟ್ಯೂಡ್ನ ಅರ್ಪಿಸಿರ್ಬೋದು. ಸೊ ಸಮ್ವೇರ್ ಅವ್ರು ಇವಾಗ ಪ್ರೀತಿ, ಪ್ರೇಮ, ರಿಲೇಶನ್ಶಿಪ್ನ ಬಿಲೀವ್ ಮಾಡ್ತಿದ್ದಾರೆ. ಇವಾಗ ಮಾತ್ರ ಒಂದು ವ್ಯಕ್ತಿಗೆ ನಂಬಿಕೆ ಬರ್ತಾ ಇದೆ. ಪ್ರೀತಿ ಅಂದ್ರೇನೆ ಒಂದು ಟ್ರೂ ಲವ್. ಸೊ ಯಾವುದೇ ಕಾರಣಕ್ಕೂ ಪ್ರೀತಿ ಮೋಸ ಮಾಡಕ್ ಸಾಧ್ಯನೇ ಇಲ್ಲ ಅನ್ನೋದು ನಿಮ್ಮ ವಿಚಾರವಾಗಿ ಅವ್ರಿಗೆ ಗೊತ್ತಾಗ್ತಾ ಇದೆ. So something he feels very much or she feels very much happy. ಇಷ್ಟು ಕಷ್ಟಪಟ್ಟಿದ್ದಕ್ಕೂ ಎಂಡಲ್ಲಿ ದೇವರು ಒಂದು ಪ್ರತಿಫಲ ಕೊಡ್ತಾನೆ ಅಂತ ಏನ್ ಹೇಳ್ತಾರೆ, ಅದು ನಿಜ ಆಗಿದೆ ಅವರ ವಿಚಾರದಲ್ಲಿ ಅನ್ನೋದು ಅವ್ರಿಗೆ ತುಂಬಾನೇ ಖುಷಿ ಇದೆ, ತುಂಬಾನೇ ತೃಪ್ತಿ ಇದೆ. ಸೊ ನೀವು ತುಂಬಾ ತಡವಾಗಿ ಅವರ ಜೀವನದಲ್ಲಿ ಬಂದಿದ್ರು ಕೂಡ ಅವ್ರ ಲೈಫಲ್ಲಿ ಅವ್ರು ಏನೆಲ್ಲ ಕಷ್ಟ ಅನುಭವಿಸಿದ್ದಾರೆ ಅದೆಲ್ಲ ವರ್ತ್ ಅಂತ ಅವ್ರಿಗೆ ಅನ್ಸುತ್ತೆ. ಸೊ ತುಂಬಾನೇ ಬೆಲೆ ಇದೆ. ಸೊ ಯಾವ್ದನ್ನು ಕೂಡ ದೇವರು ಸುಮ್ಮನೆ ಕೊಟ್ಬಿಟ್ಟು ಹಂಗೆ ಕಿತ್ಕೊಂಡ್ಬಿಡಲ್ಲ, ಅದು ವರ್ಕ್ ಆಗಲ್ಲ ಅಂತ ಗೊತ್ತಿದೆ. ಸೊ ಅದಕ್ಕೆ ದೇವರು ನನ್ನಿಂದ ಕಿತ್ಕೊಂಡಿದ್ದಾರೆ, ಅದು ಬಿಟ್ರೆ ನನ್ನ ಜೀವನದಲ್ಲೇನೋ ಒಳ್ಳೇದೇ ಆಗಿದೆ, ಯಾವುದು ಕೂಡ ಕೆಟ್ಟದಾಗಿಲ್ಲ ಅಂತ ನಿಮ್ಮ ವ್ಯಕ್ತಿಗೆ ಇವತ್ತು ಇಷ್ಟು ಮಟ್ಟಿಗೆ ಮೆಚುರಿಟಿ ರಿಯಲೈಸೇಷನ್ ಆಗ್ತಿದೆ ಅಂದ್ರೆ because of you. So ನೀವು ಅವರಿಗೆ ತಾಳ್ಮೆ ಅನ್ನೋದನ್ನ ಕಲ್ಸಿದ್ದೀರಾ, ಪ್ರೀತಿ ಮಾಡೋದನ್ನ ಹೇಳ್ಕೊಟ್ಟಿದ್ದೀರಾ, ಜೀವನದ ಸಂಬಂಧ ಅಂದ್ರೆ ಏನು, ಜೀವನ ಅಂದ್ರೆ ಏನು, ಪ್ರತಿಯೊಂದನ್ನು ಕೂಡ ನೀವು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ದೀರಾ. ಸೊ ಯಾರ ಲೈಫಲ್ಲಿ ಏನಾಗುತ್ತೆ ಎಲ್ಲವೂ ಕೂಡ ಈ ಒಂದು ವ್ಯಕ್ತಿಗೆ something this person feel very much ಅಂದ್ರೆ ಯಾರ್ಯಾರು ಹೆಂಗೆಂಗೆ ಅಂತಾನು ಕೂಡ ಈ ಒಂದು ವ್ಯಕ್ತಿಗೆ ತುಂಬಾ ಬೇಗ ಗೊತ್ತಾಗುತ್ತೆ. ಸೊ ಈ ಒಂದು ಪವರ್ ಕೂಡ ನಿಮ್ಮ ವ್ಯಕ್ತಿಗಿದೆ ಅಂತಾನೂ ಹೇಳ್ಬಹುದು. ಸೊ ಈ ಎನರ್ಜೀಸ್ ಒಂದು ಕಾಣಿಸ್ತಾ ಇದೆ. But Knight of Wands, Two of Cups, Fool card ಮತ್ತೆ ಪೇಜ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ this person is definitely having lots of emotions. ನಿಮ್ ಜೊತೆ ಟ್ರಾವೆಲ್ ಮಾಡಬೇಕು, ಸುತ್ತಾಡಬೇಕು, ಇಡೀ ವರ್ಲ್ಡ್ ನ ತಿರುಗಾಡ್ಬೇಕು ಅನ್ನೋ ಒಂದು ಆಸೆ ತುಂಬಾನೇ ಇದೆ. ನಿಮ್ಮ ಜೊತೆಗೆ ಮದ್ವೆ ಆದ್ರೆ ಈ ರೀತಿ ಮದ್ವೆ ಮಾಡ್ಕೋಬೇಕು, ಈ ರೀತಿ ಲೈಫ್ ಸ್ಟೈಲ್ ನ ಮಾಡ್ಕೋಬೇಕು, ಈ ರೀತಿ ನನ್ನ ಹತ್ರ ದುಡ್ಡಿರ್ಬೇಕು, ಈ ರೀತಿ ಕಾರ್ ಇರ್ಬೇಕು, ಸಮಥಿಂಗ್ ಇವರೆಲ್ಲ ಆಲ್ರೆಡಿ ಡ್ರೀಮ್ ಮಾಡಿದ್ದಾರೆ, ಡ್ರೀಮ್ ಮಾಡ್ತಿದ್ದಾರೆ. ಅದೆಲ್ಲ ನಿಮ್ಗೆ ಮುಂದೆ ಹೇಳ್ಕೋಬಹುದು. ಅವರ ಡ್ರೀಮ್ಸ್ ಏನಿದೆ, ಅವರ ಒಂದು ಆಸೆಗಳೇನಿದೆ, ನಿಮ್ ಜೊತೆಗೆ ಅವ್ರು ಏನ್ ಪ್ಲಾನ್ ಮಾಡಿದ್ದಾರೆ, ಪ್ರತಿಯೊಂದನ್ನು ಕೂಡ this person is not an open book, ಅಂದ್ರೆ ಅವ್ರ ಓಪನ್ ಬುಕ್ ಅಲ್ಲ. ಸೊ ಖಂಡಿತವಾಗ್ಲೂ ಅವ್ರ ಲೈಫಲ್ಲಿ ಅವ್ರು ಏನ್ ಪ್ಲಾನ್ ಮಾಡಿದಾರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಅದ್ರ ಪ್ರಕಾರನೇ ಅವ್ರ ಜೀವನವನ್ನ ಮಾಡ್ತಿದ್ದಾರೆ ಅಂತ ಹೇಳ್ತಾ, ಸೊ I think definitely ನಿಮ್ಮ ಮೇಲೆ ತುಂಬಾ ಪ್ರೀತಿ ಇದೆ, ಲವ್ ಇದೆ, ಕೇರ್ ಇದೆ. ಅದಕ್ಕಿಂತ ಪ್ರಾಣಕ್ಕಿಂತ ಹೆಚ್ಚಾಗಿ ಒಂದು ವ್ಯಕ್ತಿ ನಿಮ್ಮನ್ನ ನಂಬ್ತಾರೆ, ಬಿಲೀವ್ ಮಾಡ್ತಾರೆ. ಅವ್ರಿಗೆ ನಿಮ್ಮ ಮೇಲೆ ತುಂಬಾನೇ ಬಿಲೀವ್ ಇಟ್ಕೊಂಡಿದ್ದಾರೆ. ಯಾವ್ದೇ ಏನೇ ನನ್ನ ಜೀವನದಲ್ಲಿ ಯಾರು ಬಿಟ್ಟು ಹೋದ್ರು, ಇವನ್ ಅಪ್ಪ ಅಮ್ಮ ಬಿಟ್ಟೋದ್ರು, ತಂಗಿ ಅಕ್ಕ ತಂಗಿ ಯಾರೇ ಬಿಟ್ಟೋದ್ರು, ನನ್ನ ಜೀವನದಲ್ಲಿ ನನ್ ನಾನು ಯಾರನ್ನ ಕೈ ಹಿಡಿತಾ ಇದ್ದೇನೆ ಆ ಒಂದು ವ್ಯಕ್ತಿ ನನ್ನ ಜೊತೆಗಿರ್ತಾರೆ. ಈ ರೀತಿ ಅವ್ರಿಗೆ ತುಂಬಾನೇ ನಿಮ್ಮ ಮೇಲೆ ಆಳವಾದಂತಹ ಭರವಸೆ ಇದೆ, ನಂಬಿಕೆ ಇದೆ. ಯಾವ್ದ ಒಂದು ವ್ಯಕ್ತಿನೂ ಕೂಡ ಇಷ್ಟು ಮಟ್ಟಿಗೆ ಬಿಲೀವ್ ಮಾಡಲ್ಲ. I think ನೀವು ಅವ್ರನ್ನ ಬಿಲೀವ್ ಮಾಡ್ತೀರಾ ಅಂದ್ರೆ ನೀವು ಅವರ ನಂಬಿಕೆನ ಎಷ್ಟು ಗಳಿಸ್ಕೊಂಡಿರ್ಬೋದು, ನೀವು ಅವ್ರಿಗೆ ಎಷ್ಟು ಪ್ರೀತಿ ಕೊಟ್ಟಿರ್ಬೋದು ಅನ್ನೋದು ತುಂಬಾನೇ ಮ್ಯಾಟರ್ ಆಗುತ್ತೆ. ಸೊ ಖಂಡಿತವಾಗ್ಲೂ you deserve this person and you deserve this person and this person deserves you ಅಂತ ಹೇಳ್ತೀನಿ. ಸೊ ಖಂಡಿತವಾಗ್ಲೂ ಈ ರಿಲೇಶನ್ಶಿಪ್ ಅಲ್ಲಿ ಯಾವುದೇ ರೀತಿ ಕಣ್ಣು ತಾಗ್ದಿರೋ ಹಾಗೆ ಖಂಡಿತವಾಗ ನಾನು ಕೂಡ ಪ್ರೇ ಮಾಡ್ತೀನಿ ಅಂತ ಹೇಳ್ತೀನಿ. And in the same time ಯಾರೆಲ್ಲ ಇನ್ನೂ ಮದುವೆ ಆಗಿಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ by the next two years ಒಳಗಡೆ ಇವರೇ ನಿಮ್ಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ, ಮದ್ವೆ ಆಗ್ತಾರೆ. ಸೊ ಪ್ರೆಷರ್ ಹಾಕೋಕೆ ಹೋಗ್ಬಿಡಿ, ಅವ್ರಾಗ ಅವ್ರೆ ಮದ್ವೆ ಮಾಡ್ಕೊಂಡು ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ಬೋದು. ಇನ್ನು ಯಾರೆಲ್ಲ ಮದ್ವೆ ಆಗಿದ್ದೀರಾ ಖಂಡಿತವಾಗ್ಲೂ ನಿಮ್ಮ ರಿಲೇಶನ್ಶಿಪ್ ತುಂಬಾ ಚೆನ್ನಾಗಾಗತ್ತೆ. ಮುಂದೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಇನ್ನೂ ಕೂಡ ಅಪಾರ್ಚುನಿಟಿ ಸಿಗುತ್ತೆ, ಅವಕಾಶಗಳು ಸಿಗುತ್ತೆ, ನೀವು ಇನ್ನೂ ಖುಷಿಯಾಗಿ ಇರೋದಕ್ಕೆ. ಅಥವಾ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನಿದೆ ಖಂಡಿತವಾಗ್ಲೂ ನಿಮ್ಮ ಪಾರ್ಟ್ನರ್ ಅದನ್ನೆಲ್ಲಾನು ಕೂಡ ಕೊಡ್ತಾರೆ ಅಂತ ಹೇಳ್ತಾ God bless you guys.